ಕನ್ಯಾ ರಾಶಿ, ಉತ್ತರ ಫಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧಗ್ರಹ. ಈ ವರ್ಷದ ಕನ್ಯಾ ರಾಶಿಯವರ ಶುಭ ಫಲ ವೃಷಭ ಮತ್ತು ಕರ್ಕಾಟಕ ರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ಗುರು ಸಂಚರಿಸುವಾಗ ಉತ್ತಮ ಫಲದಾಯಕನಾಗಿದ್ದಾನೆ. ಮೇ ಹದಿನಾಲ್ಕನೇ ತಾರೀಕಿನವರೆಗೂ ಗುರುಬಲ ಇದ್ದು, ಮೇ ಹದಿನಾಲ್ಕನೇ ತಾರೀಕಿನ ನಂತರವಾಗಿ ಗುರು ಬಲ ಸ್ವಲ್ಪ ಕಡಿಮೆ ಆಗುವ ಕಾರಣದಿಂದಾಗಿ ಅನೇಕ ನಿರಾಸೆಗಳು ಉಂಟಾಗಬಹುದು. ಆಸೆಗಳೆಲ್ಲವೂ ಸ್ವಲ್ಪ ಉಳಿಬಹುದು, ಹಾಗೆ ಉಳ್ಕೊಳ್ಳಬಹುದು. ಅದೇ ರೀತಿ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಕೂಡ ಧನಲಾಭದ ನಿರೀಕ್ಷಣೆಗಳು ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ. ಯಾಕಂದರೆ ಕನ್ಯಾ ರಾಶಿಯಿಂದ ಶನಿಯು ಉತ್ತಮ ಫಲದಾಯಕನಾಗಿದ್ದು ಸಪ್ತಮ ಸ್ಥಾನವನ್ನು ಪೂರ್ಣವಾಗಿ ಆಕ್ರಮಿಸುವವರೆಗೂ ಕೂಡ ಶನಿಯು ಒಳ್ಳೆ ಫಲವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಗುರುಬಲ ಕಡಿಮೆಯಾದ ನಂತರದಲ್ಲಿ ಯಾವಾಗ ಮೇ ಹದಿನಾಲ್ಕನೇ ತಾರೀಕಿನ ನಂತರ ಗುರುಬಲ ಕಡಿಮೆಯಾಗತ್ತೋ ಆಗ ಸ್ವಲ್ಪ ಅಶುಭದ ವಾರ್ತೆಗಳು ಕೇಳಿಬರುತ್ತೆ.